ತುಂಬ ಜನ ಸ್ಟೂಡೆಂಟ್ಸ್ ಇದ್ದೀರಾ, ಬಿಲೀವ್ your self. ಲೈಫಲ್ಲಿ ಯಾವುದಕ್ಕೂ ಅಂಜಬೇಡಿ. ಅಪ್ಪ ಅಮ್ಮ ಗಟ್ಟಿಯಾಗಿದ್ದಂಗ್ಲೇ ನಾವು ಅವ್ರಿಗೆ thanks ಹೇಳ್ಬೇಕು. ನಾಲ್ಕು ಜನ ನಿನಗೆ ಮರ್ಯಾದೆ ಕೊಡಬೇಕು ಅಂದರೆ ಚೆನ್ನಾಗಿ ಓದ್ಕೋಬೇಕು. ಓದ್ಕೊಂಡೆ ಹೆಸರು ಬರುತ್ತೆ, ಸ್ಟೇಟಸ್ ಬರುತ್ತೆ, ದುಡ್ಡು ಬರುತ್ತೆ. ಸರ್, ಲೈಫಲ್ಲಿ ಫಿಲಾಸಫಿ ಎಲ್ಲ ಮಾತಾಡಬೇಡಿ. ಸ್ಟೂಡೆಂಟ್ಸ್ ಒಂದು ಏಜಲ್ಲಿ ಒಂದು 18-20 ಇಯರ್ಸ್ ಬಂದಾಗ, ಏ ದುಡ್ಡು ಮುಖ್ಯ ಅಲ್ಲ, ಹೋಗು ಈ ಫಂಕ್ಷನ್ ಆದ್ಮೇಲೆ ಅಲ್ಲಿ ಹೋಟ್ಲಲ್ಲಿ ಹೋಗಿ ಒಂದು ಮಸಾಲೆ ದೋಸೆ ತಿಂದು, ಒಂದು ಮಸಾಲೆ ದೋಸೆ ತಿಂದು ಅವ್ರಿಗೆ ಹೇಳು, ಮಸಾಲೆ ದೋಸೆ ತಿಂದ್ಮೇಲೆ, "Sir, I am 10th state topper, 30 ರೂಪಾಯಿ ಕೊಡೋ" ಅಂತಾರೆ. ಸರ್, ನಾನು PUC all India topper, 30 rupees, Google ಪೇನಾ phone ಪೇನಾ ಅಂತಾರೆ. ಕರೆನ್ಸಿಗೂ ತನ್ನದೇ ಆದ ವ್ಯಾಲ್ಯೂ ಇರುತ್ತೆ, ಅದು ಬಹಳ ಮುಖ್ಯ, ನೆನ್ಪಿಟ್ಕೋ. ನಾನು ಹೇಳೋದಿಷ್ಟೇ, ನಿಮ್ಮಪ್ಪ ಅಮ್ಮ ನಿನ್ನ ಫ್ಯೂಚರ್ ಇದು ಅಲ್ಟಿಮೇಟ್. ನೀನೇನಾದ್ರೂ ಆಗ್ತೀಯ ಅಂದ್ರೆ ಲೈಫಲ್ಲಿ ರಿಸ್ಕ್ ಮಾಡು, ಬಟ್ ಇನ್ನೊಬ್ಬರಿಗೋಸ್ಕರ ಯಾವತ್ತೂ ರಿಸ್ಕ್ ಮಾಡಬೇಡ. The greatest risk in life, not taking risk at this point of time. ಇವಾಗ ರಿಸ್ಕ್ ತಗೊಳ್ಳದೆ ಇಲ್ಲದೆ ಇರೋದೇ ದೊಡ್ಡ ರಿಸ್ಕ್ ಆಗ್ಬಿಡುತ್ತೆ. ನಾನು ಹೇಳ್ತಾ ಇರ್ತೀನಿ, ನನ್ನ ಬಂದು ಕೇಳ್ತಾರೆ, ಸರ್, ನಾನು ಡಾಕ್ಟರ್ ಆಗ್ಬೇಕು ಅಂತ, MBBS ಮಾ ಬಾಪ್ ಕಾ ಬಡಾ ಸಪನಾ ಅಂತ, MBBS ಮೇರಾ ಬಾಯ್ ಅವ್ರ ಬೆಹನೋಂ ಕಾ ಬಡಾ ಸಪನಾ ಅಂತ. ಅಪ್ಪ ಅಮ್ಮ ಇಲ್ದಾರ ಹುಡುಗ, ಬ್ಯಾಕ್ಗ್ರೌಂಡ್ ಇಲ್ದೇ ಇರೋ ಹುಡುಗ, ಖಾಲಿ ಜೇಬಲ್ ಬೆಂಗಳೂರಿಗೆ ಬಂದಂಥ ಹುಡುಗ, ನಮ್ಮಂಥ ಹುಡುಗರೇ ವಿಧಾನಸೌಧದಲ್ಲಿ ಒಂದು ಚೇರ್ ಗಿಟ್ಸ್ಕೊಂಡಿದೀವಿ ಅಂದ್ರೆ ಅಟ್ಲೀಸ್ಟ್ ನೀನ್ ಡಿಸ್ಟಿಕ್ ಟಾಪರ್ ಆಗಕ್ಕಾಗಲ್ವಾ? ಸ್ಟೇಟ್ ಟಾಪರ್ ಆಗಕ್ಕಾಗಲ್ವಾ ಸರ್? ಹಂಗಾದ್ರೆ ನೆಕ್ಸ್ಟ್ 10 ಇಯರ್ಸ್ ನಮ್ಮ ಟಾರ್ಗೆಟ್ ಏನು? 10 ವರ್ಷ ನಿನ್ ಬಗ್ಗೆ ಯಾರು ಏನ್ ಅನ್ಕೊಂಡ್ರು ಕಿವಿಗೆ ಹಾಕ್ಕೋಬಾರ್ದು. ಭಾಳಷ್ಟು ಜನ ಏನ್ ಗೊತ್ತಾ, ಯಾರಾದ್ರೂ ಏನ ನನ್ನನ್ನ ಮೊನ್ನೆ ಒಬ್ರು ಬಂದು ಉತ್ತರ ಕರ್ನಾಟಕದ ಹುಡುಗ ಕೇಳ್ದ, ಸರ್, ನಾನು ಸಕ್ಸಸ್ ಆಗ್ಬೇಕು ಅಂತಿದ್ದೀನಿ, ನಿಮ್ ಥರ ಏನೋ ಸಾಧಿಸ್ಬೇಕು ಅಂತಿದ್ದೀನಿ ಅಂತ. ನಾನು ಆ ಹುಡುಗನ್ಗೆ ನನ್ನ ಲೈಫಲ್ಲಿ ಬಿದ್ದಿರೋ ಕಷ್ಟಗಳೆಲ್ಲ ತೋರಿಸ್ದೆ. ತೋರಿಸ್ದಾಗ ಅವ್ನು ಹೇಳ್ದ, ಸರ್, ಹಿಂಗೆಲ್ಲ ಹೆಂಗ್ ಬರೋಕ್ಕಾಗುತ್ತೆ ಜೀವನದಲ್ಲಿ ಮೇಲೆ ಅಂತ. ನೋಡಪ್ಪ, ಬೈದ್ರೆ ಬೈಸ್ಕೋಬೇಕು. ನಿನ್ನನ್ನು ಯಾರು ತಲೆ ಮೇಲೆ ಇಟ್ಕೊಂಡು ಯಾರೂ ಹೊಗಳಲ್ಲ. ಬೈಯೋದಾದ್ರೆ ಈಸಿಯಾಗಿ ಬೈದು ಹೊಲ್ಟೋಗ್ತಾರೆ. ಅದಕ್ಕೆ ನೆಕ್ಸ್ಟ್ 10 ಇಯರ್ಸ್ ನೀನು ಅನ್ಕೊಂಡಿದ್ದು ಸಾಧಿಸೋರ್ಗು ತಲೆಗೆಡ್ಸ್ಕೋಬೇಡ. ಎರಡನೇದು, ಸ್ವಲ್ಪ ಡಿಸ್ಟರ್ಬೆನ್ಸಿಂದ ಒಂದು 4-5 ವರ್ಷ ದೂರ ಇರಿ. ದೇವರಣೆಗೂ ಹೇಳ್ತೀನಿ, ಈ ಏಜಲ್ಲಿ ನಿಮ್ಮ ಥಾಟ್ಸ್ ಬೇರೆ ಥರ ಇರುತ್ತೆ. ಭಾಳಷ್ಟು ಜನ ಹುಡುಗರಿಗೆ ಏನೊಂದು ಕಾಲೇಜಿಗೆ ಬಂದಿದ ತಕ್ಷಣ, ಓ ನಾನು ಅನ್ಕೊಂಡ್ರೆ ಎಷ್ಟು ಬೇಕಾದ್ರೂ ದುಡ್ಡು ಮಾಡ್ತೀನಿ, ನಾನು ಅನ್ಕೊಂಡ್ರೆ ಮದುವೆ ಆಗ ಕ್ಯೂ ಅಲ್ಲಿ ನಿಂತ್ಕೋ. ಏ, ನೀನ್ ಕ್ಯೂ ಅಲ್ಲಿ ನಿಂತ್ಕೊಂಡ್ರು ಹುಡುಗಿನ ಕೊಡಲ್ಲ ಮಗನೇ, ಬರ್ದಿಟ್ಕೋ. ನಿನ್ನ ಆಧಾರ್ ಕಾರ್ಡ್ ಕೊಟ್ರೆ ಯಾರು ಮದುವೆನೇ ಆಗಲ್ಲ. ನಿನ್ನ ಅಸಲು ಆಧಾರ್ ಕಾರ್ಡ್ ಏನಾದ್ರು ಕೊಟ್ರೆ ಮದುವೆ ಫಿಕ್ಸೇ ಆಗಲ್ಲ, ಹೋಗ್ಬಿಡುತ್ತೆ ಮದುವೆ ಹಾಳಾಗಿ. ಯಾಕೆಂದ್ರೆ ಎಲ್ಲ ಅಸಂಪ್ಷನ್ಸ್ ಅಲ್ಲಿ ಬದುಕ್ತಿರ್ತೀವಿ. ಸೊಸೈಟಿ ಯೋಚನೆ ಮಾಡ್ತಾ ಇರೋದೇ ಬೇರೆ, ನೀವು ಅರ್ಥ ಮಾಡ್ಕೊಂಡಿರೋದೇ ಬೇರೆ. ಒಂದು ಹುಡುಗಿನ ಒಂದು ಶ್ರೀಮಂತರ ಮನೆಗೆ ಕೊಟ್ರೆ ಊರಲ್ಲಿರೋರು ಏನ್ ಮಾತಾಡ್ತಾರೆ? ಅಪ್ಪೋ ಒಳ್ಳೆ ಮನೆಗೆ ಹುಡುಗಿ ಹೋದ್ಲು ಅಂದ್ರೆ ಬಂಗ್ಲೆ, ಬಾಡಿಗೆ, ಜಮೀನು, ಕಾರೇ ತಾನೆ ಒಳ್ಳೆ ಮನೆ ಅಂದ್ರೆ. ಪಾಪ ಒಳ್ಳೆ ಜೆಂಟ್ಲ್ಮ್ಯಾನ್ ಅಂತ ಹುಡುಗ ಬಡವ್ರ ಕುಟುಂಬದಲ್ಲಿ ಇರ್ತಾನೆ, ಗುಡಿಸ್ಲಲ್ಲಿ ಇರ್ತಾನೆ, ಅವನು ಕೊಟ್ರೆ ಊರವರೆಲ್ಲ ಅವಳ ಲೈಫ್ ಹಾಳು ಮಾಡ್ಬಿಟ್ರು ಅವ್ರ ಮನೆಯವರು. ಏನಿದೆ ಅಂತ ಕೊಟ್ರು ಅಂದ್ರೆ ಏನಿದೆ ಅಂದ್ರೆ ಒಳ್ಳೆತನ ಅಲ್ಲ ಅಲ್ವಾ? ಮನೆ, ಜಮೀನು, ಕಾರು, ಬಂಗ್ಲೆನಲ್ವಾ? ಸೊಸೈಟಿ ಹಂಗು ನೋಡ್ತಾ ಇದೆ, ನೀವು ಇನ್ನೊಂದ್ ಥರ ಯೋಚನೆ ಮಾಡ್ತಿದ್ದೀರಾ. ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಲೈಫ್ನ. ಬದುಕು ಬದಲಾಗಿದೆ ಬ್ರದರ್. ಒಂದು ಕಂಪ್ನಿನ ಮಾರಿದಾಗ ಆತನಿಗೆ 1000 ಕೋಟಿ ರೂಪಾಯಿ ಬಂತು. ಆ 1000 ಕೋಟಿನ ಎತ್ಕೊಂಡೋಗಿ ಇನ್ವೆಸ್ಟ್ ಮಾಡಿ ಬಾಡಿಗೆ ಮನೆಯಲ್ಲಿದ್ದ. ಜನ ಎಲ್ಲ ಅಂದ್ರೆ, ಏ ಇವನೇ ನಾವು 1000 ಕೋಟಿ ಬಂದ್ರು ಒಂದು ಮನೆ ತಗೊಂಡಿಲ್ಲ, ಕಾರ್ ತಗೊಂಡಿಲ್ಲ ಅಂದ್ರು. ಅವನು ಅದೇ 1000 ಕೋಟಿನ ಇನ್ವೆಸ್ಟ್ ಮಾಡಿ ಇವತ್ತು 1,40,000 ಕೋಟಿ ಕಂಪ್ನಿಯ ಒಡೆಯ ಎಲನ್ ಮಸ್ಕ್ ಆಗಿ ಆಚೆ ಬರ್ತಾನೆ. ಆವತ್ತು ಅವ್ನು 1000 ಕೋಟಿ ಬಂದಾಗ ಒಂದು 500 ಕೋಟಿ FD, ಒಂದು 100 ಕೋಟಿ ಲ್ಯಾಂಡ್, ಒಂದು 100 ಕೋಟಿ ಆಸ್ತಿ ಅಂದಿದ್ರೆ ಎಲ್ಲಿಗೆ ಹೋಗ್ತಿದ್ದ? ದೊಡ್ಡವರು ದೊಡ್ಡವರಾಗುವುದು ಅವರ ದೊಡ್ಡಸ್ತಿಕೆಯಿಂದಲ್ಲ, ಅವರು ಯೋಚನೆ ಮಾಡುವ ರೀತಿಯಿಂದ ಅಂತ. 6ನೇ ಕ್ಲಾಸಲ್ಲಿ ದಡ್ಡ ಅಂತ ಆಚೆ ಹಾಕ್ಸ್ಕೊಂಡಂತ ಆಲ್ಬರ್ಟ್ ಐನ್ಸ್ಟೈನ್ ಜಗತ್ತಿನ ಮೇಧಾವಿ ಆಗ್ತಾರೆ. 4ನೇ ಕ್ಲಾಸ್ ಡಿಸ್ಕಂಟಿನ್ಯೂ ಮುತ್ತುರಾಜ್ ಕನ್ನಡಿಗರ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಆಗ್ತಾರೆ. ಅಲ್ಲೆಲ್ಲ ತಿರುಪತಿಯಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಬೆಳೆದಂತ Sridevi first Indian female super star ಆಗ್ತಾರೆ. ನಮ್ಮ ಕನ್ನಡದ ಹುಡುಗ ತಮಿಳ್ನಾಡಿಗೆ ಹೋಗಿ ಆ ಚೆನ್ನೈನ ರಸ್ತೆಗಳಲ್ಲಿ ಕಷ್ಟ ನೋಡಿ ತಮಿಳ್ಕ ತಲೈವ ಸೂಪರ್ ಸ್ಟಾರ್ ರಜನಿಕಾಂತ್ ಆಗ್ತಾರೆ. ಇವರೆಲ್ಲ will power ಇಂದ ತಾನೇ ಅಲ್ಲಿಗೋಗಿದ್ದು. ಇವರೆಲ್ಲ ನನಗೆ ಬ್ಯಾಕ್ಗ್ರೌಂಡ್ ಇಲ್ಲ, ಆಸ್ತಿ ಇಲ್ಲ ಅಂದಿದ್ರೆ ನಾನೆಲ್ಲ ಪೇರೆಂಟ್ಸ್ಗೆ ಹೇಳ್ತೀನಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ. ಲೈಫಲ್ಲಿ ನಿಮ್ಮ ಮಕ್ಕಳೇನಾದ್ರೂ ಸಾಧಿಸ್ತಿ ಅಂದ್ರೆ ಬಿಟ್ಬಿಡಿ, ಪ್ರಯತ್ನ ಪಡಲಿ. ಮತ್ತೆ ಇನ್ನು ಕೆಲವರು ಕೇಳ್ತಾರೆ, ಸರ್ ನಾನು ಫೇಲ್ ಆಗ್ಬಿಟ್ಟೆ. ಕೆಲವರು ಒಂದೊಂದು ವರ್ಷ IASಗೆ ಹೋದವರೆಲ್ಲ 1 ಇಯರ್ ಎಕ್ಸ್ಟ್ರಾ ಓದ್ತಾರೆ. ನನ್ನನ್ನು ಕೇಳ್ತಾರೆ, ಸರ್ ನಾನು ಫೇಲ್ ಆಗ್ಬಿಟ್ಟೆ ಅಂತ. ಏ ಬೇಗ ಬೇಗ ಓದಿ, ಬೇಗ ಬೇಗ ಪಾಸಾಗಿ, ಬೇಗ ಬೇಗ ಕೆಲ್ಸಕ್ಕೆ ಹೋಗಿ, ಬೇಗ ಬೇಗ ಸತ್ತೋಗ್ಬೇಕೇನ್ರ? ಸ್ವಲ್ಪ ನಿಧಾನಕ್ಕೆ ಓದಿ. Have a patience, have a patience. ನಾನೆಲ್ಲ ಯಂಗ್ಸ್ಟರ್ಸ್ಗೂ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಲೈಫಲ್ಲಿ ಗೋಲ್ಡನ್ ಸೀಕ್ರೆಟ್ ಇಷ್ಟೇ. 1 2 3 ಒಂದ್ಸಲ ಕಿತ್ತಾಡ್ತವೆ, 9 ಕೋಪ ಬಂದು 8 ನೋಡಿಯುತ್ತೆ, 8 7 ನೋಡಿಯುತ್ತೆ, 7 6ನ್ನ 6 5ನ್ನ 5 4ನ್ನ 4 3ನ್ನ 3 2 ನೋಡಿಯುತ್ತೆ, 2 1 ನೋಡಿಯುತ್ತೆ. ಈಗ 1 0 ನೋಡಿಬೇಕು, ಹೊಡಿಯಲ್ಲ, ಪಕ್ಕದಲ್ಲಿ ಕೂರಿಸ್ಕೊಂಡು 10 ಆಗುತ್ತೆ. ಇದೆಲ್ಲದಕ್ಕಿಂತ ದೊಡ್ಡದಾಗುತ್ತೆ. ಇನ್ನೊಬ್ಬರು ನೋಡಿಯೋದ್ರಿಂದ ಅಲ್ಲ, ಪಕ್ಕದಲ್ಲಿ ಕೂರಿಸ್ಕೊಳ್ಳೋದ್ರಿಂದ ನಾವು ದೊಡ್ಡವ್ರಾಗ್ತೀವಿ. ಲೈಫಲ್ಲಿ ಒಂದು ಕ್ಲಾರಿಟಿ ಇಟ್ಕೊಂಡು ಒಂದು 4-5 ವರ್ಷ ನಾನು ಭಾಳಷ್ಟು ಜನ ಪೇರೆಂಟ್ಸ್ಗೆ ಹೇಳ್ತೀನಿ, ನೀವು ಹಾಲಲ್ಲಿ 10-15 ಸೌಂಡ್ ಇಟ್ಕೊಂಡು, ಜೋರಾಗಿ ಸೌಂಡ್ ಇಟ್ಕೊಂಡು ರೂಮಲ್ಲಿ ಮಗ ಮಗಳು ಓದ್ತಿದ್ರೆ ವಿಶ್ವೇಶ್ವರಯ್ಯ ಹೆಂಗೆ ಹೋದ್ರು ಗೊತ್ತಾ ಅಂತ ಎಕ್ಸಾಂಪಲ್ ಎಲ್ಲ ಕೊಡಬೇಡಿ.
ಸಾಧ್ಯ ಆದರೆ ವಿಶ್ವೇಶ್ವರಯ್ಯನವ್ರ ಅಪ್ಪ ಅಮ್ಮ ಟಿವಿನೇ ನೋಡಿರಲಿಲ್ಲ, ಅದು ನೀವು ಅರ್ಥ ಮಾಡ್ಕೊಂಡು ಒಂದು 2 ಅವರ್ ಟಿವಿ ಆಫ್ ಮಾಡಿ. ನೀವು ಜೋರಾಗಿ ಸೌಂಡ್ ಇಟ್ಕೊಂಡು ಯಾವ್ದ್ಯಾವ್ದೋ ನಾಳೆ ಅಷ್ಟು ಈಸಿಯಾಗೆಲ್ಲ ಬದಲಾವಣೆ ಬರಲ್ಲ. ಹಾಲಲ್ಲಿ ಒಂದು 2 ತಾಸು ಟಿವಿ ಆಫ್ ಮಾಡಿ. ನಿಮಗೆ ಕೆಲವು ಲಾಜಿಕ್ ಗೊತ್ತಿರಬೇಕು. ಕೆಲವು ಸರ್ಕಾರಿ ಶಾಲೆ ಟೀಚರ್ಸು, ಪ್ರೈವೇಟ್ ಸ್ಕೂಲ್ ಟೀಚರ್ಸ್ ಮಕ್ಕಳು ಸ್ಟೇಟ್ ಟಾಪರ್ಸ್ ಆಗ್ತಾರೆ. ಅವ್ರದ್ದೊಂದು ಅಭ್ಯಾಸ ಇರುತ್ತೆ, ಸಾಯಂಕಾಲ 1 or 2 hours ಅವರು ಮಾರನೇ ದಿನ ಕ್ಲಾಸಿಗೆ ಪ್ರಿಪೇರ್ ಆಗುವಾಗ ಟಿವಿ ಆಫ್ ಮಾಡ್ತಾ ಇರ್ತಾರೆ. ಸಿಂಪಲ್ ಸೀಕ್ರೆಟ್ ಇದು. ಆವಾಗ 2 ಅವರ್ ಹೆಂಗೂ ಟಿವಿ ಇರಲ್ಲ, ಮಗುನೂ ಹಾಲಲ್ಲಿ ಕೂತ್ಕೊಂಡು ಏನೋ ಬರೆದು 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 ಹಂಗೆ ಗೆದ್ದುಬಿಟ್ಟಿರ್ತಾರೆ. ಇದೆಲ್ಲ ದೊಡ್ಡದೇನಿಲ್ಲ, ನಾವು ಹಾಲಲ್ಲಿ ಟಿವಿ ಹಾಕ್ಕೊಂಡು ಅಲ್ವಾ. ಮತ್ತೆ ನಿಮ್ಮ ಮಕ್ಕಳು ರಾತ್ರಿ 12-1 ಗಂಟೆವರೆಗೂ ರೂಮಲ್ಲಿ ಲೈಟ್ ಆನ್ ಮಾಡಿ ಓದ್ತಿದ್ರು, ಎಷ್ಟು ಕಷ್ಟಪಟ್ಟು ಓದ್ತಿದಾರೋ ಅಂತೆಲ್ಲ ಅನ್ಕೋಬೇಡಿ. ರೂಮಲ್ಲಿ ಲೈಟ್ ಆನ್ ಆಗಿದ್ರೆ ಓದ್ತಾರೆ ಅಂತಲ್ಲ. 10th ಸ್ಟ್ಯಾಂಡರ್ಡಲ್ಲಿ ಮಾರ್ಕ್ಸ್ ಕಡಿಮೆ ಬಂದರೂ ಪರವಾಗಿಲ್ಲ, PUCಯಲ್ಲಿ. ಇನ್ನು ಕೆಲವರು ಪಾಪ ಈ 10th ಸ್ಟ್ಯಾಂಡರ್ಡ್ವರೆಗೂ ಹುಡುಗರು ಹುಡುಗಿರು ಅವ್ರ ಅಪ್ಪ ಅಮ್ಮ ಏನಾದರೂ 100 ರೂಪಾಯಿ 200 ರೂಪಾಯಿ ಬಚ್ಚಿಟ್ರೆ ಎತ್ಕೊಂಡು ತಿಂತಿದ್ರಂತೆ. 4 ತಿಂಗಳಾದ್ರೂ ಯಾವ ಡಬ್ಬದಲ್ಲೂ ದುಡ್ಡು ಸಿಕ್ಕಿಲ್ಲ. ಒಬ್ಬ ಹುಡುಗ ಅವಾಗ ಅಮ್ಮನ ಕೇಳ್ದಂತಮ್ಮ, 4 ತಿಂಗಳಿಂದ ಹುಡುಕ್ತಾ ಇದ್ದೀನಿ, ಯಾವ ಡಬ್ಬದಲ್ಲೂ ದುಡ್ಡು ಸಿಕ್ತಿಲ್ಲ, ನಿನ್ ದುಡ್ಡು ಎಲ್ಲೆತ್ತಿಡ್ತಾ ಇದೆ ಅಂದ್ರೆ ನಮ್ಮ ಮನೆಯಲ್ಲಿ ನೀನು ಕರೆಕ್ಟಾಗಿ ನೋಡದೇ ಇರೋ ವಸ್ತು ಅಂದ್ರೆ ನಿನ್ ಟೆಕ್ಸ್ಟ್ ಬುಕ್ಸ್ ಕಾಣೋ, ಅಲ್ಲೇ ಬಚ್ಚಿಡ್ತಿದ್ದೆ ಅಂತ. ಏನಾದರೂ ಟೆಕ್ಸ್ಟ್ ಬುಕ್ಸಲ್ಲಿ, ಅದು ಫಿಸಿಕ್ಸು ಮ್ಯಾಥ್ಸಲ್ಲಿ ಏನಾದರೂ ನೀವಿಟ್ಟರೆ ದೇವರಾಣೆಗೂ ಹುಡುಕಲ್ಲ ನಿಮ್ಮ ಮಕ್ಕಳು. ಇವೆಲ್ಲ ಸೀಕ್ರೆಟ್ ಪ್ಲೇಸಸ್ಸು. ನಾಳೆ IT ಅವ್ರು ಬಂದರೂ ಹುಡುಕಲ್ಲ, ಯಾಕೆಂದ್ರೆ ಅವ್ರಿಗೂ ಫಿಸಿಕ್ಸ್ ಕಷ್ಟ, ಅವ್ರಿಗೂ ಕಷ್ಟ ಫಿಸಿಕ್ಸು. ಜನರಲ್ ಆಗಿ ಕೆಲವರು.